இளவரசி மே பிளாசம். முன்பு ஒரு காலத்துல ஒரு அழகான ராஜ்யத்துல
ಒಬ್ಬ ರಾಜ ಮತ್ತೆ ರಾಣಿ ಲಿಟಲ್ ಪ್ರಿನ್ಸೆಸ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು. ಅವರಿಗೆ ಪ್ರಪಂಚದಲ್ಲೇ ತುಂಬಾ ಮುದ್ದಾದ ಒಂದು ಮಗು ಹುಟ್ಟತ್ತೆ.
ಇವಳು ಎಷ್ಟು ಮುದ್ದಾಗಿದ್ದಾಳೆ, ತುಂಬಾ ಕೋಮಲ, ತುಂಬಾ ಸುಂದರವಾಗಿದ್ದಾಳೆ ಕೂಡ.
ನಾನ್ ಇವಳಿಗೆ ಮೇ ಬ್ಲಾಸಮ್ ಅಂತ ಹೆಸರಿಡ್ತೀನಿ. ನನ್ನ ಮೇ ಬ್ಲಾಸಮ್ ಇವಳು. ಚಿಕ್ಕ ಮಗುನ ಆಶೀರ್ವಾದಿಸೋದಕ್ಕೆ ರಾಜ್ಯದ ಎಲ್ಲಾ ಯಕ್ಷಿಣಿಯರನ್ನ ಆಹ್ವಾನಿಸಿದ್ರು. ಎಲ್ಲಾ ಯಕ್ಷಿಣಿಯರು ಉತ್ಸಾಹಕರಾಗಿದ್ರು. ಅದ್ರಲ್ಲಿ ಒಬ್ಳು ವಿಭಿನ್ನ ಕಾರಣಕ್ಕಾಗಿ, ಹಾ, ರಾಜಕುಮಾರಿಗೆ ಆಶೀರ್ವಾದನಾ? ನಮ್ಗೆ ಮಾಡೋದಿಕ್ಕೆ ಬೇರೆ ಏನು ಕೆಲ್ಸ ಇಲ್ವಾ? ಕ್ಯಾರಬೋಸ್, ನಾವು ಯಕ್ಷಿಣಿಯರು, ನಮ್ಮ ಜವಾಬ್ದಾರಿ ಜಗತ್ತಿಗೆ ಒಳ್ಳೆತನ ಮಾಡೋದು. ಏನ್ ಗೊತ್ತಾ, ನಮ್ಗೆ ಪವರ್ಸ್ ಇದೆ, ನಾವದನ್ನ ನಮಗ್ ಹೇಗ್ ಬೇಕೋ ಹಾಗೆ ಬಳಸ್ಕೋಬಹುದು. ಹೀಗೆ ಮಾಡ್ಬೇಕು ಅಂತ ಹೇಳೋ ಅಧಿಕಾರ ಯಾರಿಗೂ ಕೂಡ ಇಲ್ಲ, ಗೊತ್ತಾ? <laughs> ಪುಟ್ಟ ರಾಜಕುಮಾರಿಯನ್ನ ತನ್ನ ರಾಜ್ಯಕ್ಕೆ ಪರಿಚಯಿಸುವ ದಿನ ಬಂದೇ ಬಿಡ್ತು. ಮತ್ತೆ ಎಲ್ಲಾ ಯಕ್ಷಿಣಿಯರು ಅರಮನೆಯಲ್ಲಿ ಆಯೋಜಿಸಿದ ಭವ್ಯ ಔತಣಕೂಟಕ್ಕೆ ಹೋದ್ರು. ಮುದ್ದು ರಾಜಕುಮಾರಿ, ನೀನು ವಿಶ್ವದ ಅತ್ಯಂತ ಸುಂದರ ರಾಜಕುಮಾರಿಯಾಗಿ ಬೆಳೀತೀಯ. ಆದ್ರೆ ನಿನ್ನ ಸೌಂದರ್ಯ ನಿನ್ನ ಬುದ್ಧಿವಂತಿಕೆಯಿಂದ ಎರಡನೇದಾಗಿರತ್ತೆ. ನೀನು ಬಗೆಹರಿಸದಂಥ ಸಮಸ್ಯೆ ಇಲ್ಲಿ ಯಾವುದೂ ಕೂಡ ಇರೋದಿಲ್ಲ. ನೀನು ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ತೀಯ ಮತ್ತೆ ಎಲ್ರೂ ನಿನ್ನನ್ನ ಪ್ರೀತಿಸ್ತಾರೆ. ಮತ್ತೆ ನೀನು 20 ವರ್ಷಕ್ಕಿಂತ ಮುಂಚೆಯೇ ಇತರ ಯಕ್ಷಿಣಿಯರ ಯಾವುದೇ ಆಶೀರ್ವಾದವು ನಿನಗೆ ಸಹಾಯ ಮಾಡಲು ಸಾಧ್ಯವಾಗದು. ಅಂತಹ ಸಮಯ ಬರುತ್ತದೆ ಎಂದು ನಾನು ಹೇಳುತ್ತೇನೆ. ಮತ್ತೆ ನೀನು ಮೂರ್ಖಳಾಗಿರ್ತೀಯ, ಹಾಗೆ ಬಡತನವನ್ನ ನೋಡ್ತೀಯ. ಅಷ್ಟೇ ಅಲ್ಲ, ನೀನು ಸಾಯಬಹುದು ಕೂಡ. <laughs> ಆ ಮುದ್ದಾದ ಮಗು ಏನನ್ನು ಮಾಡಿದೆ ನಿನಗೆ? ನೀವ್ ಹೇಳ್ತೀರಾ ಯಾವಾಗ್ಲೂ ಒಳ್ಳೇದ್ ಗೆಲ್ಲತ್ತೆ ಅಂತ ಅಲ್ವಾ? ಹಾಗಾದ್ರೆ ಇದ್ರ ವಿರುದ್ಧ ಗೆದ್ದು ತೋರ್ಸಿ. ಅಯ್ಯೋ ಇಲ್ಲ, ಪಾಪ, ಯಾಕೆ ಹೀಗ್ ಮಾಡಿದ್ರು?
ಅಯ್ಯೋ ದೇವ್ರೆ, ಏನಪ್ಪ ಇದು?
ಆ ಮುದ್ದಾದ ಮಗು ಅದೇನ್ ಮಾಡಿತ್ತು?
ಏನ್ ಶಾಪ ಕೊಟ್ಬಿಟ್ಲೆ ಇವಳು?
ಛೇ, ಹೀಗ್ ಮಾಡಬಾರ್ದಾಗಿತ್ತು.
ಅಯ್ಯಯ್ಯೋ.
ನೀವೇನ್ ಹೆದರ್ಕೋಬೇಡಿ, ನಾನು ಆಶೀರ್ವಾದ ಮಾಡ್ತೀನಿ. ನೀವು ಹೃದಯದಿಂದ ಒಳ್ಳೆಯವರಾಗಿದ್ದಾಗ ನಿಮಗೇನೂ ಆಗೋದಿಲ್ಲ. ನೀವು ಒಳ್ಳೆ ಪಾಠಗಳನ್ನ ಕಲಿತೀರಾ. ಕ್ಯಾರಬೋಸಿಯ ಕೊಟ್ಟಿರೋಂಥ ಶಾಪ ಶಾಶ್ವತವಾಗಿ ಹೊರಟೋಗತ್ತೆ. ಆಮೇಲೆ ನೀವು ನಿಮ್ಮ ಜೀವನ ತುಂಬಾ ಉತ್ತಮವಾಗಿರತ್ತೆ, ಸಂತೋಷವಾಗಿರ್ತೀರಾ, ಖುಷಿಯಾಗಿರ್ತೀರಾ.
ಆತಂಕದಲ್ಲಿದ್ದ ರಾಜ ಮತ್ತೆ ರಾಣಿ ತಮ್ಮ ಮಗಳನ್ನ ಈ ದುರಾದೃಷ್ಟದಿಂದ ದೂರ ಇಡೋದಿಕ್ಕೆ ಅಂತ ಬಯಸ್ತಾರೆ. ಅದರಿಂದ ತಮ್ಮ ಸಲಹೆಗಾರರನ್ನ ಸಭೆಗೆ ಕರೆದು ನಿರ್ಧರಿಸ್ತಾರೆ.
ನನ್ನ ಪ್ರೀತಿಯ ಮಗಳಿಗೋಸ್ಕರ ಒಂದು ದೊಡ್ಡ ಗೋಪುರವನ್ನ ಕಟ್ಟೋಣ. ಅವಳಲ್ಲಿ 20 ವರ್ಷಗಳ ಕಾಲ ವಾಸವಾಗಲಿ. ನಮಗೆ ವಿಶ್ವಾಸಾರ್ಹ ಹಾಗೂ ನಿಷ್ಠಾವಂತ ನಾಯಕರನ್ನ ಹೊರತುಪಡಿಸಿ ಬೇರೆ ಯಾರೂ ಕೂಡ ಅವಳನ್ನ ನೋಡಲು ಸಾಧ್ಯವಾಗಬಾರದು.
ಯಾವುದೇ ಕಾರಣಕ್ಕೂ ಕಾರಬೋಸಿಯ ನಮ್ಮ ಮಗಳ ಸುತ್ತಮುತ್ತ ಕೂಡ ಬರಬಾರ್ದು. ಹಾಗಾಗಿ ಒಂದು ದೊಡ್ಡ ಗೋಪುರವನ್ನ ಕಟ್ಟಿ ರಾಜಕುಮಾರಿಯನ್ನ ಅಲ್ಲೇರಿಸ್ತಾರೆ. ಇತರ ಯಕ್ಷಿಣಿಯರು ರಾಜಕುಮಾರಿಯನ್ನ ರಕ್ಷಿಸೋದಕ್ಕೆ ಸುತ್ತ ನಿಂತ್ಕೋತಾರೆ. ಅದರಿಂದ ರಾಜಕುಮಾರಿ ಸುರಕ್ಷಿತವಾಗಿರ್ತಾಳೆ. ರಾಜಕುಮಾರಿ ಸುಂದರ, ಬುದ್ಧಿವಂತೆ ಮತ್ತು ದಯೆಯಿಂದ ಬೆಳೀತಾಳೆ. ಕ್ಯಾರಬೋಸಿಯಾ ಕೊಟ್ಟಿರೋ ಶಾಪದಿಂದ ಭಯ ಪಡ್ತಾ ಇದ್ದ ಜನರು ಈಗ ಸಮಾಧಾನವಾಗಿರ್ತಾರೆ. ಕ್ಯಾರಬೋಸಿಯಾಗೆ ಗೊತ್ತೇ ಆಗೋದಿಲ್ಲ ಅವಳ ಮಾಂತ್ರಿಕತೆ ಗೋಪುರ ತಲುಪೋದಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ. ಆದ್ರೆ ಅವಳು ಮಾಂತ್ರಿಕತೆಯನ್ನ ಟವರ್ ಹೊರಗಡೆನೆ ಬಳಸ್ತಾ ಇರ್ತಾಳೆ. ಅಷ್ಟೇ ಅಲ್ಲ, 20 ವರ್ಷಗಳಲ್ಲಿ ಅವಳು ಪ್ರತಿ ವರ್ಷ ತನ್ನ ಮಾಂತ್ರಿಕತೆಯಿಂದ ಕೆಲವು ನಿಮಿಷಗಳ ಸಮಯವನ್ನ ಕಡಿಮೆ ಮಾಡ್ತಾ ಇದ್ಲು, ಅದು ಪ್ರತಿ ತಿಂಗಳು. ಹೀಗಾದಾಗ ರಾಜಕುಮಾರಿಗೆ 20ನೇ ವರ್ಷ ಬಂದೇ ಬಿಡ್ತು. ಆದ್ರೆ ರಾಜ ಮತ್ತೆ ರಾಣಿ ವಾರದ ಸಮಯವನ್ನ ತಪ್ಪಾಗಿ ಗ್ರಹಿಸಿದ್ರು. ಮತ್ತೆ ಅವರಿಗೆ ಗೊತ್ತಾಗ್ದೇನೆ ರಾಜಕುಮಾರಿಯನ್ನ 7 ದಿನಗಳ ಮುಂಚೆಯೇ ಗೋಪುರದಿಂದ ಹೊರಗೆ ತರ್ತಾರೆ. ಖಂಡಿತವಾಗಿ ಯಾರಿಗೂ ಕೂಡ ಗೊತ್ತಿರಲ್ಲ ಅವಳು ಆಚೆ ಬಂದಾಗ ಕ್ಯಾರಬೋಸಿಯಾ ಕೊಟ್ಟಂತ ಶಾಪಕ್ಕೆ ಅವಳು ಒಳಗಾಗಿದ್ದಾಳೆ ಅನ್ನೋದು. ನನ್ನ ಮಗಳೇ, ಸುಸ್ವಾಗತ. ಈ ಸೂರ್ಯ ತುಂಬಾನೇ ಮುದ್ದಾಗಿದೆ. ನನ್ನ ಕಂದ ಮೆರ್ಲಿನ್ ಸಾಮ್ರಾಜ್ಯದ ರಾಯಭಾರಿ ತಮ್ಮ ರಾಜಕುಮಾರನ ಪ್ರಸ್ತಾಪದೊಂದಿಗೆ ಬಂದಿದ್ದಾರೆ. ರಾಜಕುಮಾರನು ಸಹ ನಿಮ್ಮಷ್ಟೆಯೇ ಬುದ್ಧಿವಂತರಾಗಿದ್ದಾರೆ.
ನಮ್ಮ ರಾಜಕುಮಾರಿಗೆ ವಂದನೆಗಳು.
ಹೇಗಿದ್ದೀರಿ? ಮೊದಲ ಬಾರಿಗೆ ರಾಜಕುಮಾರಿ ವಿದೇಶದಿಂದ ಬಂದವರನ್ನು ಭೇಟಿಯಾಗಿದ್ದರು. ರಾಜಕುಮಾರಿ ಕುತೂಹಲದಿಂದ ಅವರ ಭೂಮಿಯ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರು. ಮಾತನ್ನು ಆರಂಭಿಸಿದರು.
ರಾಜಕುಮಾರಿ, ನಾನು ದ್ವೀಪದಿಂದ ಬಂದಿದ್ದೀನಿ. ಅದು ಹಾಡು ಹಕ್ಕಿಗಳ ಏಕಾಂಗಿ ಮತ್ತು ದೂರದ ದ್ವೀಪ. ಆ ದ್ವೀಪ ತುಂಬಾ ಸುಂದರವಾಗಿದೆ. ಅದು ಒಂಥರ ಮಾಯಾನಗರಿಯಂತದ್ದು.
ನಿಜವಾಗಿ ನಾನು ಬಹಳ ವರ್ಷಗಳಿಂದ ಗೋಪುರದಲ್ಲಿಯೇ ಇದ್ದೆ. ಈಗ ನಾನು ಎಲ್ಲೆಡೆ ಸುತ್ತಾಡಬೇಕು, ಎಲ್ಲ ಸುಂದರವಾದ ಜಾಗಗಳನ್ನು ನೋಡಬೇಕು. ನಾನು ಕೇವಲ ಕೇಳಿದ್ದೆ ಅಷ್ಟೇ, ಈಗ ನೋಡಲು ಬಯಸುತ್ತೇನೆ.
ಆದರೆ ರಾಜಕುಮಾರಿ, ನಿನ್ನ ಹೆತ್ತವರು ಯಾವತ್ತೂ ನನ್ನ ಜೊತೆಗೆ ಬರೋದಕ್ಕೆ ಖಂಡಿತ ಬಿಡೋದಿಲ್ಲ. ಯಾಕಂದ್ರೆ ನೀವು ಒಬ್ಬ ರಾಜಕುಮಾರಿ ಮತ್ತೆ ನಾನು ಕೇವಲ ರಾಯಭಾರಿ ಅಷ್ಟೇ.
ನಾನೊಂದು ವಿಚಾರ ಹೇಳಲೆ? ಅದೇನೆಂದರೆ ನಾನು ಹೆದರುವುದಿಲ್ಲ. ಯಾರಿಗೂ ಹೇಳದೆ ಹೋಗೋಣ. ಇವತ್ತು ರಾತ್ರಿ ಔತಣಕೂಟದ ನಂತರ ನಾವು ಹೋಗೋಣ.
ಒಂದ್ ವೇಳೆ ನಾವೇನಾದ್ರೂ ಸಿಕ್ಕಾಕೊಂಡ್ರೆ?
ನಾವು ಸಿಕ್ಕಿ ಬೀಳುವುದಿಲ್ಲ. ಒಬ್ಬ ದೋಣಿಯವನು ನನಗೆ ಗೊತ್ತು. ಅವನು ಸಮುದ್ರದ ದಡಕ್ಕೆ ಬಿಡುತ್ತಾನೆ ನಮ್ಮನ್ನು. ಆ ರಾತ್ರಿ ಔತಣಕೂಟ ಮುಗಿದ ನಂತರ 2 ಗಂಟೆಯಲ್ಲಿ ನನ್ನನ್ನು ಗೇಟ್ ಬಳಿ ಭೇಟಿ ಮಾಡಿ.
ರಾಜಕುಮಾರಿ ಮತ್ತು ರಾಯಭಾರಿ ಮೇಬ್ಲೇಸಂ ಹೊರತುಪಡಿಸಿ ಈ ಅರಮನೆಯಲ್ಲಿ ಯಾರೂ 3 ದಿನಗಳ ಮೊದಲು ಎಚ್ಚರಗೊಳ್ಳುವುದಿಲ್ಲ. ಎಲ್ಲರೂ ನಿದ್ದೆ ಮಾಡುವಾಗ ರಾಜಕುಮಾರಿ ಕಾವಲುಗಾರರನ್ನು ತಪ್ಪಿಸಲು ಯಶಸ್ವಿಯಾಗುತ್ತಾಳೆ. ನೇರವಾಗಿ ಪ್ಯಾಲೇಸ್ ಗೇಟ್ ಬಳಿ ತಲುಪಿದಳು. ಅಲ್ಲಿಂದ ಅವಳು ಮತ್ತು ರಾಯಭಾರಿಯು ದೋಣಿಯ ಬಳಿ ಬಂದು ಸಮುದ್ರದ ಬಳಿ ಹೋಗುತ್ತಾರೆ. ಯಾರೂ ಇಲ್ಲದ ಜಾಗಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗು.
ಬನ್ನಿ ಬನ್ನಿ ರಾಜಕುಮಾರಿ, ಬರಬೇಕು.
ಏನು? ರಾಜಕುಮಾರಿಯನ್ನು ಬಿಡುಗಡೆ ಮಾಡಿದರೆ, ಆದರೆ ಅವಳಿಗೆ 20 ವರ್ಷ ಆಗಲು ಇನ್ನೂ 7 ದಿನ ಬಾಕಿ ಇದೆ ಅಲ್ಲವೇ? ಕ್ಯಾರಬಾಸ್ ಕೊಟ್ಟ ಶಾಪವನ್ನು ಮರೆತಿದ್ದಾಳೆ ಎಂದು ನಾವು ಭಾವಿಸಿದ್ದೆವು. ನಾವು ಈಗಲೇ ಅರಮನೆಗೆ ಭೇಟಿ ನೀಡಿ ಮೇಬ್ಲಾಸಮನ್ನು ರಕ್ಷಿಸಬೇಕು. ತಡವಾಗಿದೆ. ನಾನು ಇಷ್ಟು ಹೊತ್ತು ಮಲಗಲು ಅದ್ಹೇಗೆ ಸಾಧ್ಯ?
ನಾನು ಇಷ್ಟು ಹೊತ್ತಿನವರೆಗೂ ಮಲಗಲು ಹೇಗೆ ಸಾಧ್ಯ? ರಾಯಭಾರಿಯವರು ನನ್ನ ಬಗ್ಗೆ ಏನು ಯೋಚನೆ ಮಾಡುತ್ತಿರಬಹುದು? ಮಹಾರಾಜರೇ, ನಮಗೆ ರಾಜಕುಮಾರಿಯಾಗಲಿ ಅಥವಾ ರಾಯಭಾರಿಯಾಗಲಿ ಎಲ್ಲಿಯೂ ಕಾಣುತ್ತಿಲ್ಲ. ಏನು? ಇದು ಹೇಗೆ ಸಾಧ್ಯ?
ಕ್ಯಾರಬಾಸ್ ನಮ್ಮೆಲ್ಲರನ್ನೂ ಅವಳು ಮೋಸಗೊಳಿಸಿದ್ದಾಳೆ. ನಮ್ಮ ಕ್ಯಾಲೆಂಡರನ್ನು ಅವಳು ಬದಲಿಸಿದ್ದಾಳೆ. ಹಾಗಾಗಿ ರಾಜಕುಮಾರಿಗೆ 20 ವರ್ಷ ಆಗುವುದಕ್ಕೆ ಇನ್ನೂ 7 ದಿನ ಬಾಕಿ ಇದೆ. ಶಾಪಕ್ಕೆ ಗುರಿಯಾಗಿದ್ದಾಳೆ. ನನ್ನ ಮಗಳು! ಕ್ಯಾರಬಾಸ್ ನನ್ನ ಮಗಳಿಗೆ ಏನು ಮಾಡಿದ್ದಾಳೆ?
ಅಡ್ಮಿರಲ್, ನೀವು ನನ್ನ ಮಗಳನ್ನ ಈ ರಾಜ್ಯಾದ್ಯಂತ ಹಾಗೂ ಸಮುದ್ರ ಮತ್ತೆ ಪರ್ವತಗಳಲ್ಲಿ ಹುಡುಕಬೇಕಾಗಿ ಆದೇಶ ನೀಡುತ್ತೇನೆ.
ನಾವು ಎಲ್ಲಾ ಕಡೆ ಅವಳನ್ನು ಹುಡುಕುತ್ತೇವೆ. ಕ್ಯಾರಬೋಸ್ ಏನಾದರೂ ಅವಳನ್ನು ಎಲ್ಲಾದರೂ ಕರೆದುಕೊಂಡು ಹೋಗಿದ್ದರೆ? ನಾವು ಅವಳನ್ನು ರಕ್ಷಿಸುತ್ತೇವೆ. ನಾವು ಅವಳಿಗೆ ನೀಡಿದ ಆಶೀರ್ವಾದ ನೆನಪಿದೆಯೇ? ರಾಜಕುಮಾರಿ ಮೇಬ್ಲೇಸಂ ತನ್ನ ಪಾಠಗಳನ್ನು ಕಲಿಯಬಹುದಾದರೆ ಕ್ಯಾರಬಾಸ್ ಕೊಟ್ಟಿರುವ ಶಾಪದಿಂದ ಮುಕ್ತಳಾಗುತ್ತಾಳೆ. ಕೊನೆಗೂ ಸುಂದರವಾದ ದ್ವೀಪವನ್ನು ತಲುಪಿದೆವು. ನಾನು ಸ್ವತಂತ್ರಳು.
ಮತ್ತು ನನಗೆ ಹಸಿವಾಗುತ್ತಿದೆ. ನೀವ್ಯಾಕೆ ಹೋಗಿ ನಮಗಿಬ್ಬರಿಗೋಸ್ಕರ ಆಹಾರವನ್ನ ಹುಡುಕಬಾರದು?
ಏನು? ನಾನು ಆಹಾರವನ್ನು ಇಬ್ಬರಿಗೂ ಹುಡುಕಬೇಕೇ?
ನೀನು ನಿನ್ನ ಅರಮನೆಯಲ್ಲಿ ರಾಜಕುಮಾರಿಯಾಗಿದ್ದೆ, ಆದರೆ ಇಲ್ಲಲ್ಲ. ನಿನ್ನ ಪ್ರಯಾಣದ ಹಂಬಲದಿಂದಲೇ ನಾನು ಈ ದುರದೃಷ್ಟಕರ ಅರಣ್ಯಕ್ಕೆ ಬಂದಿದ್ದೇನೆ. ಇವಾಗ ಹೋಗಿ ನಾನು ಹೇಳಿರುವುದನ್ನ ಮಾಡಿ.
ಅದು ಸತ್ಯ. ನನಗೂ ಹಸಿವಾಗಿದೆ. ನನಗೆ ಏನು ಸಿಗುತ್ತದೆ ನೋಡುತ್ತೇನೆ.
ರಾಜಕುಮಾರಿ ಎಲ್ಲೆಡೆ ಹುಡುಕುತ್ತಾಳೆ, ಆದರೆ ಅವಳಿಗೆ ಏನೂ ಸಿಗುವುದಿಲ್ಲ. ಅವಳಿಗೆ ದಣಿವಾಗುತ್ತದೆ. ರಾಜಕುಮಾರಿ ಮೇಬ್ಲಾಸಮ್, ಆ ಕಲ್ಲಿನ ಕೆಳಗೆ ನೋಡು, ನಿನಗೆ ರುಚಿಕರವಾದ ಜೇನುಗೂಡು ಕಾಣುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಆ ರಾಯಭಾರಿಯೊಂದಿಗೆ ಹಂಚಿಕೊಳ್ಳಬೇಡ. ಗುಲಾಬಿ ಹೇಳಿದ ಮಾತನ್ನು ಕೇಳಿ ರಾಜಕುಮಾರಿ ಕಲ್ಲಿನ ಕೆಳಗಿರುವ ಜೇನುಗೂಡನ್ನು ನೋಡುತ್ತಾಳೆ. ಇದನ್ನು ನಾನೊಬ್ಬಳೇ ಹೇಗೆ ತಿನ್ನಲಿ? ರಾಯಭಾರಿಗೂ ಹಸಿವಾಗಿದೆ. ನನಗೆ ಜೇನು ಸಿಕ್ಕಿದೆ, ಇಬ್ಬರೂ ಹಂಚಿ ತಿನ್ನೋಣ.
ಕೊಡಿ ಅದನ್ನ. ಈ ಜೇನುತುಪ್ಪ ಎಷ್ಟು ರುಚಿಯಾಗಿದೆ, ಆಹಾ!
ಪಾಪ ರಾಜಕುಮಾರಿ ಬೇಸರದಿಂದ ಒಂದು ಮರದ ಕೆಳಗೆ ಕೂರುತ್ತಾಳೆ.
ಮಹಾರಾಣಿ ಮೇಬ್ಲಾಸಮ್ರವ್ರೇ, ಅಲ್ನೋಡು, ಆ ಪೊದೆಯ ಹಿಂದೆ ನಿನಗೆ ಹಾಲು ಸಿಗುತ್ತದೆ. ಹೋಗೋ, ಅದನ್ನ ತೆಗೆದುಕೋ. ಆದರೆ ಅದನ್ನ ಯಾರ ಜೊತೆನೂ ಹಂಚಿಕೊಳ್ಳಬಾರದು, ರಾಯಭಾರಿಯ ಜೊತೆನೂ ಅಷ್ಟೇ.
ನಾನೊಬ್ಬಳೇ ಹೇಗೆ ಕುಡಿಯಲಿ? ರಾಯಭಾರಿಗೂ ಬಾಯಾರಿಕೆಯಾಗಿರಬೇಕು. ನನಗೆ ಈ ಹಾಲು ಸಿಕ್ಕಿತು, ಇಬ್ಬರೂ ಹಂಚಿಕೊಳ್ಳೋಣ.
ಕೊಡಿಲ್ಲೇ. ಏನು ತಿಂದಿಲ್ಲ ಅಂದ್ರೂ ನಿನಗೆ ಬಾಯಾರಿಕೆ ಆಗಲು ಹೇಗೆ ಸಾಧ್ಯ? ಹಾಲಂತೂ ಆಹಾ!
ರಾಜಕುಮಾರಿಗೆ ಆಶ್ಚರ್ಯವಾಗುತ್ತದೆ. ನಾನು ಮಾಡಿದ್ದು ತಪ್ಪು. ಯಾರಿಗೂ ಹೇಳದೆ ಕೇಳದೆ ಅರಮನೆಯನ್ನು ಹೇಗೆ ಬಿಟ್ಟು ಬಂದೆ ನಾನು? ಪರಿಚಯವಿಲ್ಲದ ವ್ಯಕ್ತಿಯನ್ನು ಅದು ಹೇಗೆ ನಂಬಿದೆ? ತಂದೆ ತಾಯಿಯನ್ನು ನೋಯಿಸಿದೆ. ಅದು ಕೇವಲ ನನ್ನ ಸ್ವಾರ್ಥಕ್ಕಾಗಿ.
ರಾಜಕುಮಾರಿ ಮೇಬ್ಲೋಸಮ್, ಅಲ್ಲಿ ನದಿಯ ಪಕ್ಕದ ಕೋನಲ್ಲಿ ನಮ್ಮ ರಾಜಕುಮಾರಿಗೋಸ್ಕರ ಆಹಾರ ಸಂಗ್ರಹವಾಗಿದೆ. ನೀವು ಹೋಗಿ ಅದನ್ನ ತಿನ್ಬಹುದು. ಆದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ರಾಯಭಾರಿಯ ಜೊತೆಗೆ ಹಂಚಿಕೊಳ್ಳಬಾರದು.
ರಾಜಕುಮಾರಿ ಆಮೆ ಹೇಳಿದ ಮಾತನ್ನು ಅನುಸರಿಸಿದಳು. ಅವಳಿಗೆ ಅಲ್ಲಿ ಆಹಾರ ಸಿಕ್ಕಿತು. ಆದರೆ ಈ ಬಾರಿ ಇದನ್ನು ರಾಯಭಾರಿಯೊಂದಿಗೆ ಹಂಚಿಕೊಳ್ಳಬೇಕೇ? ಇಲ್ಲ, ಇಲ್ಲ. ಒಮ್ಮೆ ಮೂರ್ಖಳಾದೆ, ಎರಡನೇ ಬಾರಿ ಮೂರ್ಖಳಾದೆ, ಮತ್ತೆ ಮೂರ್ಖಳಾಗಲಾರೆ. ನಾನು ಹಸಿವಿನಿಂದ ಇರುವುದಿಲ್ಲ. ರಾಜಕುಮಾರಿ ಹೊಟ್ಟೆ ತುಂಬ ತಿನ್ನುತ್ತಾಳೆ. ನಂತರ ನಿರ್ಧರಿಸುತ್ತಾಳೆ, ನಾನು ಬೇಜವಾಬ್ದಾರಿಯಿಂದ ಇದ್ದೆ, ಆದರೆ ಈಗ ನನ್ನ ತಪ್ಪನ್ನು ತಿದ್ದಿಕೊಳ್ಳುತ್ತೇನೆ. ನನ್ನ ತಂದೆ ತಾಯಿ ನನ್ನ ಬಗ್ಗೆ ಚಿಂತಿಸುತ್ತಿರಬೇಕು. ನಾನು ಮನೆಗೆ ಹಿಂತಿರುಗಬೇಕು. ರಾಜಕುಮಾರಿ ಕೆಲವು ಕಟ್ಟಿಗೆಯನ್ನು ತೆಗೆದುಕೊಂಡು ಬೆಂಕಿಯನ್ನು ಹಾಕುತ್ತಾಳೆ. ಅಷ್ಟರಲ್ಲಿ ಸಮುದ್ರದಲ್ಲಿ
ಸೈನಿಕರೇ, ಅವನನ್ನ ಹಿಂಬಾಲಿಸಿ ಆ ಅಂಬಿಗನನ್ನ ಇಲ್ಲಿಗೆ ಕರೆತನ್ನಿರಿ. ಒಡೆಯರೇ, ಈ ನಾಣ್ಯಗಳು ನಮ್ಮ ರಾಜ್ಯಕ್ಕೆ ಸೇರಿರೋದು. ಈ ನಾಣ್ಯಗಳನ್ನ ನಿಮಗೆ ಯಾರು ಕೊಟ್ರು? ಒಬ್ಬ ಹುಡುಗ ಮತ್ತೆ ಅವ್ರ ಜೊತೆಗೆ ಹುಡುಗಿ ಇದ್ರು. ಸರಿ, ಹಾಗಾದ್ರೆ ಈಗ ಎಲ್ಲಿದ್ದಾರೆ? ನಾನು ಅವರನ್ನ ಆ ದ್ವೀಪದಲ್ಲಿ ಬಿಟ್ಟು ಬಂದೆ. ಎಲ್ಲಿ ಅಂದ್ರೆ ಆ ದೂರದಲ್ಲಿ ಕಾಣುತ್ತಿರುವ ದ್ವೀಪದಲ್ಲ? ಅದೇ ದ್ವೀಪದಲ್ಲ ನೀವು ಅವರನ್ನ ಬಿಟ್ಟು ಬಂದಿದ್ದು? ಹೌದು, ಅದೇ ದ್ವೀಪದಲ್ಲಿ. ಹಡಗನ್ನ ಆ ದ್ವೀಪಕ್ಕೆ ತಿರುಗಿಸಿ.
ಅದೇ ಸಮಯಕ್ಕೆ ದ್ವೀಪದಲ್ಲಿ ತನ್ನ ತಪ್ಪನ್ನು ಅರಿತ ರಾಜಕುಮಾರಿ ಪಶ್ಚಾತ್ತಾಪದಲ್ಲಿರುತ್ತಾಳೆ. ತನ್ನ ತಲೆಯ ಮೇಲಿದ್ದ ಶಾಪವನ್ನು ಮುಕ್ತಗೊಳಿಸುತ್ತಾಳೆ. ಕ್ಯಾರಬಾಸ್ಗೆ ಕೋಪ ಬರುತ್ತದೆ. ಸಾಧ್ಯವಿಲ್ಲ, ನಾನು ಕೊಟ್ಟಿರುವ ಶಾಪ ವ್ಯರ್ಥವಾಗಲು ಸಾಧ್ಯವಿಲ್ಲ. ಯಾರ ಕಣ್ಣಿಗೂ ಕಾಣದಂತೆ ಮಾಡುತ್ತೇನೆ. ಆಗ ಯಾರೂ ನಿನ್ನನ್ನು ನೋಡಲು ಸಾಧ್ಯವಿಲ್ಲ, ನೀನು ಇಲ್ಲಿರುವೆ ಎಂದು. ಆಡ್ಮರಲ್, ಆಡ್ಮರಲ್, ನಾನು ಇಲ್ಲಿದ್ದೇನೆ. ಕ್ಯಾರಬಾಸ್, ಸಾಕು. ಮತ್ತು ಈಗ ನಾವೆಲ್ಲ ಯಕ್ಷಿಣಿಯರು ಸಾಮೂಹಿಕ ಶಕ್ತಿಯೊಂದಿಗೆ ನಿನಗೆ ಶಾಪ ನೀಡುತ್ತಿದ್ದೇವೆ. ನೀವು ಎಂದಿಗೂ ಯಾವುದೇ ಜೀವಿಗಳಿಗೆ ಹಾನಿ ಮಾಡಲು ಸಾಧ್ಯವಾಗುವುದಿಲ್ಲ. ರಾಜಕುಮಾರಿಯನ್ನು ರಕ್ಷಿಸಿ ಅರಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅಪ್ಪ, ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ಏನಾಯಿತೆಂದೇ ತಿಳಿಯುತ್ತಿಲ್ಲ.
ಇದೆಲ್ಲ ಕ್ಯಾರಬೋಸೆಯ ಶಾಪದಿಂದನೇ ಆಗಿದ್ದು ಮಗಳೇ. ಇದರಲ್ಲಿ ನಿನ್ನದ್ಯಾವ ತಪ್ಪೂ ಇಲ್ಲ.
ಅದು ಯಾರದೇ ತಪ್ಪಾಗಿರಲಿ, ಆದರೆ ನನಗೂ ಬುದ್ಧಿ ಬೇಕಲ್ಲವೇ? ಇದರಿಂದ ನಾನು ಪಾಠ ಕಲಿತೆ. ಜವಾಬ್ದಾರಿಗಳಿಂದ ದೂರ ಓಡಬಾರದು ಎಂದು ನಾನು ಕಲಿತೆ. ನಾವು ಮಾಡುವ ಆಯ್ಕೆಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಹಾನಿಯಾಗಬಾರದು ಎಂದು ನಾನು ದೊಡ್ಡ ಪಾಠ ಕಲಿತೆ.
ಈ ರೀತಿಯ ಆಲೋಚನೆಯಿಂದನೇ ನೀನು ಮುಂದೊಂದಿನ ಅದ್ಭುತವಾದ ರಾಣಿ ಆಗುತ್ತೀಯ ಮಗಳೇ. ದಯವಿಟ್ಟು ನನ್ನನ್ನ ಕ್ಷಮಿಸಿ. ಈಗ ನಾನು ನಿಜವಾದ ಪ್ರಿನ್ಸ್ ಮ್ಯಾಂಡರಿನನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ.
ಯಕ್ಷಿಣಿಯರು ಮಾತು ಕೊಟ್ಟ ಹಾಗೆ ರಾಜಕುಮಾರಿ ಅಂದಿನಿಂದ ಸಂತೋಷದಿಂದ ಬದುಕಿದಳು. ತನ್ನ ಜೀವನದ ಬಹುಪಾಲು ಅದ್ಭುತ ಬುದ್ಧಿವಂತ ರಾಜಕುಮಾರ ಮ್ಯಾಂಡ್ರನ್ ಪಕ್ಕದಲ್ಲಿದ್ದ.